ಇನ್ನೂ ಚೆನ್ನಾಗಿದೆ. ನೋಡ್ತಾ ಇದ್ರೆ ಇನ್ನೂ ನೋಡಬೇಕು ಅಂತ ಅನಿಸುತ್ತೆ. ಗಿಡ ಮರಗಳು, ಹೂವು, ಆ ಮನೆಗಳೇ ನೋಡೋಕ್ಕೊಂಥರ ಖುಷಿ. ಕಾಲೇಜ ಇದು, ಯಪ್ಪ ಯಪ್ಪ ಹಿಂಗೈತೆ ನೋಡಿ ಕಾಲೇಜು. ಸ್ನೇಹಿತರೆ, ಈಗ ಒಳಗಡೆ ಟಿಬೆಟಿಯನ್ ಅವರ ಪ್ರಾರ್ಥನೆ ಸ್ಟಾರ್ಟ್ ಆಗಿದೆ. ಆ ಪ್ರಾರ್ಥನೆ ಸಹ ನೋಡೋಣ ಹೇಗಿರುತ್ತೆ ಅಂತ. ನೇಪಾಳಕ್ಕೆ ಹೋಗ್ಬೇಕಾಗಿತ್ತು ನಾನು, ನೋಡಿ ನೇಪಾಳ ಇಲ್ಲೇ ಆಗೋಯ್ತು. ಸರ್ ನಮಸ್ತೆ.
ಹಾಂ ಹೇಳಿ.
ಸರ್, ನಾವು ಇಲ್ಲಿ ರಾಮನಗರದಿಂದ ಬಂದಿರೋದು.
ಹಾಂ,
ಇಲ್ಲಿ ಒಳಗಡೆ ಏನಾದ್ರು ಬಿಡ್ತಾರಾ ನೋಡೋಕ್ಕೆ?
ಹೋಗಿ ಹೋಗಿ, ಹೆದರ್ಕೋಬೇಡಿ. ನನ್ನ ಹೆಸರು ಹೇಳಿ.
ಸರ್ ನಿಮ್ಮ ಹೆಸರು ಮೈಕರನ?
ಆಯ್ಕಾರ ಅಂತ. ಹಾಂ
ಇಲ್ಲಿ ಇರೋದು ಗೊತ್ತೇ ಇರಲಿಲ್ಲ ನಮಗೆ, ಎಷ್ಟೋ ಜನಗಳಿಗೆ ಗೊತ್ತೇ ಇಲ್ಲ.
ಎಲ್ಲ ಗೊತ್ತಿಲ್ಲ ಸರ್.
ಹಾಂ
ರೈಟ್ ತಿರ್ಗಾನೆ ಹೋಗ್ಬಿಟ್ಟು ಮಾಮೂಲಿ ಮೇನ್ ರೋಡಲ್ಲಿ ಹೋಗಿ ದೇವಸ್ಥಾನ ಸಿಗ್ತಾವೆ, ಒಳಗೆ ಬಿಡ್ತಾರೆ ಗಾಡಿ.
ಹಾಂ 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 ಹಾಂ
ಅಂತಂದರೆ ಗಾಡಿ ಮಾತ್ರ ಒಳಗೆ ಬಿಡೋಲ್ಲ, ನೀವು ಒಬ್ಬರೇ ಹೋಗೋದು, ದೇವಸ್ಥಾನ ನೋಡ್ಬೋದು.
ಹಾಂ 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 ನೋಡ್ಬೋದು. ಓಕೆ.
ಅಂತಂದರೆ ಯಾರೋ ಕಾಂಟ್ಯಾಕ್ಟ್ ಇದ್ದರೆ ಮಾತ್ರ ಅಂಡರ್ಸ್ಟ್ಯಾಂಡಿಂಗ್ ಅಂತ ಒಳಗೆ ದೇವಸ್ಥಾನದೊಳಗೆ.
ಹಾಂ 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 ಹಾಂ
ಓಪನ್ ಇದ್ದರೆ ಮಾತ್ರ ಅಲ್ಲಿ, ಓಪನ್ ಇಲ್ಲದೆ ಹೋದರೆ ಯಾರನ್ನೂ ಕೊಡೋಕ್ಕಿಲ್ಲ.
ಹಾಂ ಹಾಂ ಅಲ್ಲಿ ಕನ್ನಡ ಮಾತಾಡೋರು ಇರ್ತಾರಾ?
ಇರ್ತಾರೆ.
ಹೌದಾ, ಸರಿ ಆಯ್ತು, ಓಕೆ. ಕೇಳಿದ್ರಲ್ಲ, ಸುಮಾರು ವರ್ಷಗಳಿಂದ ಟಿಬೆಟಿಯನ್ಸ್ಗಳು ಇದೇ ಊರಲ್ಲಿ ಇರ್ತಾರಂತೆ. ಇಲ್ಲಿ ಸುಮಾರು ಹಳ್ಳಿಗಳು ಬರ್ತಾವಂತೆ. ಆ ಹಳ್ಳಿಗಳಲ್ಲಿ ಎಲ್ಲ ಹಳ್ಳಿಗಳಲ್ಲೂ ಟಿಬೆಟಿಯನ್ಸು ವಾಸವಾಗಿದ್ದಾರಂತೆ. ಸುಮಾರು ವರ್ಷಗಳ ಹಿಂದೆನೇ ಬಂದು ಇಲ್ಲಿ ವಿರಾಜಪೇಟೆಗೆ ಹೋಗುವಂಥ ರೋಡಲ್ಲಿ ಬಂದೆ. HD ಕೋಟೆಯಿಂದ ಒಂದು 20 ಕಿಲೋಮೀಟ್ರ್ ಮುಂದಕ್ಕೆ ಬಂದರೆ ನೋಡಿ, ಈ ಪೂರ್ತಿ ಇಲ್ಲಿರೋದೆಲ್ಲ ಅವ್ರದ್ದೇ, ಅವರೇ ಮನೆಗಳು, ಅವರೇ ವಾಸವಾಗಿರುವಂಥವ್ರು, ಅಂಗಡಿ ಎಲ್ಲನೂ ಸಹ ಇಟ್ಕೊಂಡಿದ್ದಾರೆ ಅವರೇನೆ. ಎಲ್ಲ ಏನೇನು ಇಲ್ಲಿ ಮೂಲಭೂತ ಸೌಕರ್ಯಗಳು ಬೇಕು ಅದನ್ನೆಲ್ಲ ಮಾಡಿಕೊಂಡು ಅಲ್ಲೊಂದು ಆಶ್ರಮ ಇದೆಯಂತೆ, ನೋಡೋಣ ನೋಡಿ. ನೋಡಿ ಎಷ್ಟು ಚೆನ್ನಾಗಿ ಕಟ್ಟಿದ್ದಾರೆ ಮನೇನ. ಟಿಬೆಟಿಯನ್ಸ್ ಅಂದ್ರೇ ಒಂಥರ ಅದೊಂಥರ ಚೆನ್ನಾಗಿರುತ್ತೆ. ಗ್ರಾಮ ಐತೆ ಅನ್ನೋದೇ ಗೊತ್ತಿಲ್ಲ ನಮಗೆಲ್ಲ, ಗೊತ್ತಾಗ್ಬಿಡುತ್ತೆ ಇವ್ರದ್ದೇ ಮನೆಗಳಿಗೂ ಅಂತ. ನೋಡಿ ರೋಡ್ ನೋಡಿ ಎಷ್ಟು ನೀಟಾಗಿಟ್ಟವ್ರು ಇಲ್ಲೆಲ್ಲ. ಆಮೇಲೆ ಎಷ್ಟು ಕ್ಲೀನ್ ಇದೆ ಗೊತ್ತಾ ಇಲ್ಲಿ. ನೋಡಿ ಎ ವಿಲೇಜ್ ಅಂತೆ, ಕೆಲವೊಂದು ಹೆಸರುಗಳನ್ನ ಇಟ್ಕೊಂಡವ್ರು ಅವ್ರವ್ರೇನೆ. ಇದು ಬಂದ್ಬಿಟ್ಟು ಸ್ಕೂಲ್ ಅನ್ಸುತ್ತೆ. ಹಾಂ, Tibetan ಸ್ಕೂಲ್ ಇದು ನೋಡಿ. ಸರ್ ನಮಸ್ತೆ.
ಹಾಂ ಹೇಳಿ.
ಸರ್, ನಾವು ಇಲ್ಲಿ ರಾಮನಗರದಿಂದ ಬಂದಿರೋದು.
ಹಾಂ,
ಇಲ್ಲಿ ಒಳಗಡೆ ಏನಾದ್ರು ಬಿಡ್ತಾರಾ ನೋಡೋಕ್ಕೆ?
ಹೋಗಿ ಹೋಗಿ, ಹೆದರ್ಕೋಬೇಡಿ. ನನ್ನ ಹೆಸರು ಹೇಳಿ.
ಸರ್ ನಿಮ್ಮ ಹೆಸರು ಮೈಕರನ?
ಆಯ್ಕಾರ ಅಂತ. ಹಾಂ,
ಅಲ್ಲಲ್ಲಲ್ಲಲ್ಲಲ್ಲಲ್ಲ.
ಹೌದಾ, ಒಳಗಡೆ ಹೋಗ್ಬೋದಲ್ಲ ನೋಡ್ಬೋದು.
ಹೋಗ್ಬೋದು ಹೋಗ್ಬೋದು.
Okay okay sir, thank you. ನೋಡಿ ಹೆಂಗೆ ಹೇಳ್ತಾರೆ, ಹೆದರಿಕೆ ಬಡಿ ಹೋಗಿ ನನ್ನ ಹೆಸರು ಹೇಳಿ ಅಂತ ಹೇಳ್ತಾರೆ. ಗಾಡಿ ಇಲ್ಲೇ ಹಾಕೋಣ.
ಗಾಡಿ ಇಲ್ಲೇ ಹಾಕ್ಬಿಟ್ಟು ಒಳಗಡೆ ಹೋಗೋಣ ಬನ್ನಿ.
Take the next right, then
ಸ್ನೇಹಿತರೆ ನಮಸ್ತೆ. HD ಕೋಟೆಯಿಂದ ಮುಂದೆ ಬಂದರೆ ಗೋಣಿಕೊಪ್ಪ ಮತ್ತು ವಿರಾಜಪೇಟೆಗೆ ಹೋಗೋ ರೋಡಲ್ಲಿ ಸ್ವಲ್ಪ ಮುಂದೆ ಬಂದರೆ ನಿಮ್ಗೊಂದು ಅಲ್ಲೊಂದು ಟಿಬೇಟಿಯನ್ ಇರುವಂತಹ ಗ್ರಾಮಗಳು ಸಿಗುತ್ತೆ. ಇಲ್ಲೊಂದು 4-5 ವಿಲೇಜ್ಗಳಿವೆ. ಅಲ್ಲಿ Tibetan ತುಂಬ ಜನ ಇದ್ದಾರೆ, ತುಂಬ ವರ್ಷಗಳಿಂದನೂ ಇದ್ದಾರಂತೆ. ಈಗ ಅದೇ ಒಂದು ಅವ್ರದ್ದೊಂದು ಜಾಗಕ್ಕೆ ಬಂದಿದ್ದೀನಿ, ನೋಡೋಣ ಯಾವ ಥರ ಇರುತ್ತೆ ಅಂತ. ಬನ್ನಿ ನೋಡಿ, ಇದೇ ಅವರ ಬೌದ್ಧ ಸಂಸ್ಥೆ ಅಂತ. ಈ ಸಂಸ್ಥೆಗೆ ನೋಡೋಣ ಒಳಗಡೆ. ಸ್ನೇಹಿತರೆ, ನಿಜವಾಗ್ಲೂ ನನಗೊಂದು ಆಶ್ಚರ್ಯ ಆಯ್ತಾ ಇದೆ. ನೇಪಾಳಕ್ಕೆಲ್ಲ ಹೋಗಿ ಆ ಕಡೆ ಇದನ್ನೆಲ್ಲ ನೋಡ್ಬೋದು ಅಂತ ಅಂದ್ಕೊಂಡಿದ್ದೆ.
Take the next right, then BKM turn.
ಬಟ್ ಇಲ್ಲೇ ನೋಡ್ತಾ ಇರೋದ್ರಿಂದ ಒಂಥರ ಖುಷಿ. ಬನ್ನಿ ಇಲ್ಲಿ ಈ ಕಡೆ ಹೋಗೋಣ. ಎಷ್ಟು ವಿಶಾಲವಾಗಿ ಮತ್ತು ಎಷ್ಟು ಚೆನ್ನಾಗಿ ಮಾಡ್ಕೊಂಡವ್ರೆ. ರೋಡ್ ಆಗಿರ್ಬೋದು ಎಲ್ಲ ಒಂದು ಅಚ್ಚುಕಟ್ಟಾಗಿ ಎಷ್ಟು ಚೆನ್ನಾಗಿ ಮಾಡವ್ರು ನೋಡಿ. ಹಾಗೆ ಇಲ್ಲಿ ಒಳಗಡೆ ಹೋಗೋಣ ಬನ್ನಿ, tipper ಬಿಟ್ಬಿಡೋಣ.
In 500 meters, turn right.
ಇಲ್ಲಿ ನೋಡಿ, ಇದು ಅವರ ಸಂಸ್ಥೆಯಲ್ಲಿರುವಂತಹ ಸಂಸ್ಥೆ, ಅದು ದೇವರು ಅಂತ ಅನಿಸುತ್ತೆ. ಅದು ನಮಗಷ್ಟು ಗೊತ್ತಾಗಲ್ಲ ಅದು ಯಾವ ಥರ ಇರುತ್ತೆ ಏನು ಅಂತ. ನೋಡಿ ಯಾವ ಥರ ಮಾಡಿದ್ದಾರೆ. ನನಗೆ ಆಶ್ಚರ್ಯ ಆಯಿತು ಇಲ್ಲಿ ಗ್ರಾಮಗಳು ನೋಡ್ಬಿಟ್ಟು. ಅಂಗಡಿಯೆಲ್ಲ ಅವರೇ ಇಟ್ಕೊಂಡಿದ್ದಾರೆ, ಅಂಗಡಿಗಳು ಮಾಡ್ತಿದ್ದಾರೆ, ಮತ್ತು ಎಲ್ಲ ವ್ಯವಸ್ಥೆ ಏನು ಬೇಕು ಗ್ರಾಮಕ್ಕೆ ಯಾವ ಥರ ಇರಬೇಕು ಅಂತ ಒಂಥರ ಮಾದರಿಯಾಗವ್ರೆ ಅಂತ ಅನ್ಕೋಬೋದು. ಈ ಥರನೂ ಇರ್ಬೋದು ಇವರು ಅಂತ. ಹಾಗೆ ಮುಂದೆ ಹೋಗೋಣ ಬನ್ನಿ. ಇಲ್ಲಿ ಒಳಗಡೆ ಬಂದೆ, ಒಳಗಡೆ ಬಂದು ನೋಡ್ಬೋದಾ ಅಂತ ಕೇಳಿದಕ್ಕೆ ಯಾರಾದರೂ ನೋಡ್ಬೋದು, ಯಾವಾಗಾದರೂ ನೋಡ್ಬೋದು, ಹೋಗಿ ನೋಡಿ ಅಂತ ಹೇಳಿದ್ರು. ಥರ ಖುಷಿ ನೋಡಿ. ಎಲ್ಲ ಏನಂತ ಗೊತ್ತಿಲ್ಲ, ಎಲ್ಲ ಏನೇನು ಇಟ್ಕೊಂಡವ್ರೆ. ಹಾಗೆ ಇಲ್ಲಿ ನೋಡಿ ಅವರ ಮನೆಗಳು ಇಲ್ಲಿ ಇವೆ. ಯಾವುದೋ ಫಾರಿನ್ ಥರ ಐತೆ ರೋಡ್ಗಳೆಲ್ಲ, ಅಷ್ಟು ಡೆವಲಪ್ಮೆಂಟ್ ಮಾಡ್ಕೊಂಡವ್ರು ಇವರೆಲ್ಲ. ನೋಡಿ ಒಂಥರ ಹಳ್ಳಿ ಅಂತಲೇ ಅನ್ಸಲ್ಲ, ಇದೊಂಥರ ಸಿಟಿ ಅಂತ ಅನಿಸುತ್ತೆ. ಹೆಂಗೆ ಇಲ್ಲಿ ಹೋಗೋಣ ಬನ್ನಿ. ಇಲ್ಲಿ ನೋಡಿ ಯಾವ ಥರ ಇದೆ ಇದು. ಇನ್ನೂ ದೊಡ್ಡದಿದೆ ಮಾತ್ರ, ಇದು ಸಿಕ್ಕಾಪಟ್ಟೆ ದೊಡ್ಡದಿದೆ. ಎಷ್ಟು ದೊಡ್ಡದಿದೆ ಗೊತ್ತಾ? ಪೂರ್ತಿ ಇಲ್ಲಿ ಇವರೇ ಅಂತ ಇರೋದು. ಇಲ್ಲಿ ನೋಡಿ, ನೋಡಿ, ಯಾವ ಸಂದರ್ಭದಲ್ಲೂ ಏನೇ ಆದರೂ ದುಷ್ಕೃತ್ಯಗಳನ್ನು ಮಾಡಬೇಡಿ, ಸದ್ಗುಣಗಳನ್ನು ಬೆಳೆಸಿಕೊಳ್ಳಿ, ಪಾವಿತ್ರತೆಯನ್ನು ಕಾಪಾಡಿಕೊಳ್ಳಲು ಪ್ರತಿಯೊಂದು ಕೆಲಸವೂ ಶ್ಲಾಘನೀಯವಾಗಿರಲು ಮತ್ತು ಪ್ರತಿಯೊಬ್ಬರ ಮನಸ್ಸನ್ನು ಪವಿತ್ರಗೊಳಿಸಲು ಶಪಥ ಮಾಡಿ. ಇದು ಒಡೆಯನ ಬುದ್ಧನ ಸಂದೇಶ. ಎಷ್ಟು ಚೆನ್ನಾಗಿ ಹೇಳೋರು ನೋಡಿ ಸ್ನೇಹಿತರೆ, ಎಲ್ಲ ರೋಮಾಂಚನ ಆಗುತ್ತೆ ನೋಡಿ. ಯಾವ ಥರ ಇದೆ ಅವ್ರಿಗೆ ಜಾಗ, ಇದೆಲ್ಲ ಹೇಗಿದೆ ಅಂತ ಸ್ನೇಹಿತರೆ ನೋಡಿ. ಡೋರು ಕ್ಲೋಸ್ ಆಗಿದೆ, ಒಳಗಡೆ ಓಪನ್ ಇಲ್ಲ ಅಂತ ಅನಿಸುತ್ತೆ. ಅವ್ರದ್ದೊಂದು ಈ ಮನೆಗಳಿದೆಯಲ್ಲ, ಅದೊಂದು ಕಟ್ಟಡ, ಅದೇ ಒಂದು ಇಲ್ಲೊಂದು ನೋಡಿ, ಇಲ್ಲೂ ಅದೇ ಥರ ಹಾಕಿದ್ದಾರೆ, ಅದೇ ಲೈನ್ ಹಾಕಿದ್ದಾರೆ ನೋಡಿ. ಎಷ್ಟು ಚೆನ್ನಾಗಿದೆ ಇಲ್ಲಿಂದ ನೋಡೋಕ್ಕೆ ಅಂದರೆ ಸಖತ್ತಾಗಿದೆ. ಹಾಗೆ ಮುಂದೆ ಹೋಗೋಣ ಬನ್ನಿ, ಇನ್ನೂ ಚೆನ್ನಾಗಿದೆ. ನೋಡ್ತಾ ಇದ್ರೆ ಇನ್ನೂ ನೋಡಬೇಕು ಅಂತ ಅನಿಸುತ್ತೆ. ಗಿಡ ಮರಗಳು, ಹೂವು, ಆ ಮನೆಗಳೇ ನೋಡೋಕ್ಕೊಂಥರ ಖುಷಿ. ಯಾಕೆ ನಾವೆಲ್ಲ ಈ ಥರ ಇರೋಕ್ಕಾಗಲ್ಲ, ಈ ಥರ ಒಂದು ಮನೆಗಳನ್ನ ಮಾಡಿಕೊಂಡು ಈ ಥರದೊಂದು ಜೀವನ ಯಾಕೆ ಮಾಡೋಕ್ಕಾಗಲ್ಲ ಅಂತಲೇ ಗೊತ್ತಾಗಲ್ಲ ಅಪ್ಪ. ಇಲ್ಲೇ ಹೋಗೋಣ ಬನ್ನಿ ಇನ್ನೂ ಮುಂದಕ್ಕೆ. ಇಲ್ಲೊಂದೇನೋ ಇದೆ, ಅದು ಚೆನ್ನಾಗೈತೆ. ನೇಪಾಳದಲ್ಲಿ ಈ ಥರ ಎಲ್ಲ ಇರುತ್ತೆ ಅಂತ ಕೇಳಿದೆ. ನೇಪಾಳದ್ದು ಕೆಲವೊಂದು ವೀಡಿಯೋಗಳು ನೋಡ್ತಿದ್ದೆ. ಆದರೆ ನಮ್ಮ ಕರ್ನಾಟಕದಲ್ಲೇ HD ಕೋಟೆ ಸಮೀಪದಲ್ಲೇ ಈ ಥರದೊಂದು ವಿಲೇಜ್ ಇದೆ ಅನ್ನೋದೇ ಗೊತ್ತಿರಲಿಲ್ಲ. ನೋಡಿ, ಬುದ್ಧಂದು ಒಂದು ಇದು ಮಾಡಿದ್ದಾರೆ ಇಲ್ಲೊಂದು ಸ್ಟ್ಯಾಚು ಥರ ನೋಡಿ. ಎರಡಿದೆ ಇಲ್ಲಿ, 2 3 4 5, ತುಂಬ ಇದೆ ಸ್ನೇಹಿತರೆ. ಇಲ್ಲಿ ನೋಡಿ, ಈ ಥರದ್ದು ಎಷ್ಟಿದೆ ಗೊತ್ತಾ ಇಲ್ಲಿ. ಏನೋ ಅವ್ರದ್ದು ಏನೋ ಇರುತ್ತೆ ಅಂತ ಅನಿಸುತ್ತೆ ಈ ಥರದ್ದೆಲ್ಲ. ನೋಡಿ, ಈ ಥರದ್ದು ಏಕ ಇದೆ ಇಲ್ಲಿ, ತುಂಬ ಇದೆ. 1 2 3 4 5 6 7 ಇದೆ ಹಿಂಗೆ ಏಕ ಇದೆ ನೋಡಿ. ಅಲ್ಲಿ ಗಂಟನೂ ಇದೆ, ಲಾಸ್ಟು ಕೊನೆ ತನಕನೂ ಇದೆ. ಎಲ್ಲ ಆ ಕಡೆ ಸೈಡು ಇರೋದೆಲ್ಲ ಹಳ್ಳಿಗಳು ನೋಡಿ. ಹಿಂಗೆ ಹೋಗ್ತೀನಿ, ಅದೇ ಮನೆಗಳು, ಅವರವರ ಮನೆ ಏನಿದೆ ಅದರ ಮನೆಗಳು. ಹಾಗೆ ಇಲ್ಲೊಬ್ಬರು ಒಂದು ಬೈಕಲ್ಲಿದ್ದಾರೆ, ಅವ್ರ ಹತ್ರ ಒಂದಷ್ಟು ಮಾಹಿತಿ ತಗೊಳ್ಳೋಣ, ನೋಡೋ ಬನ್ನಿ ಕೊಡ್ತಾರ ಹೆಂಗೆ ಅಂತ. ನೋಡಿ, ಇವೆಲ್ಲ ಅವ್ರ ಮನೆಗಳಿವು.
ದೊಡ್ಡ ಲಾಮ,
ಚಿಕ್ಕ ಗ್ರಾಮ, ದೊಡ್ಡ ಗ್ರಾಮನ?
ಚಿಕ್ಕ ಲಾಮ, ದೊಡ್ಡ ಲಾಮ.
ಲಾಮ, ದೊಡ್ಡ ಲಾಮ. ಹಾಂ ಹಾಂ, ಇದು ಚಿಕ್ಕ ಲಾಮನಾ? ದೊಡ್ಡ ಲಾಮ ಬರೋದೆಲ್ಲಿ?
ಹಾಂ, ಇದು ಚಿಕ್ಕ ಲಾಮ. ಇನ್ನು ಆ ಕಡೆ ಇದೆ.
ಇನ್ನು ಮುಂದಕ್ಕೆ ಈ ರೋಡಿಂದ ಸ್ಟ್ರೈಟ್ ರೋಡಾ?
ಹಾಂ, ಇಲ್ಲ, ಈ ಕಡೆ ಹೋಗ್ಬೇಕು.
ಓ, ಹಿಂಗೆ ಮೇಲಕ್ಕೆ. ಹಾಂ ಹಾಂ, ಆ ಕಡೆಯಿಂದನೇ ಬಂದೆ ನಾನು.
ಹ್ಞೂ ಹ್ಞೂ ಹ್ಞೂ.
ಹಾಂ, ಎಷ್ಟು ವರ್ಷದಿಂದ ಸರ್ ಇರೋದು ಇದೆಲ್ಲ
ಸುಮಾರು ವರ್ಷ ಐತೆ. ಎಷ್ಟು ವರ್ಷ ಇರ್ಬೋದು ಇದು ಬಂದು ಇದು?
ಯಾವುದು ಇವ್ರ ಜಮಾನದಲ್ಲೇ ಬಂದಿರೋದು.
ಇವರು
ಹಾಂ, ಇವರು ಸುಮಾರು ವರ್ಷದಲ್ಲೇ ಬಂದವ್ರೆ.
ಇಲ್ಲಿ? ಏನು ಮಾಡ್ತಾರೆ ಸರ್ ಜೀವನಕ್ಕೆ ಇವರೆಲ್ಲ?
ಇವರು ಜೀವನಕ್ಕೆ ಅಂತ ಅಂದರೆ ಇವರು ಮಾಮೂಲಿ ಬುದ್ಧ ಇದ್ದಾರಲ್ಲ, ಬುದ್ಧನೇ ದೇವರು ಅಂದ್ಬಿಟ್ಟು ಇದು
ಹಾಂ ಮಾಡ್ಕೊಂಡವ್ರೆ. ಇದನ್ನೆಲ್ಲ ಅವರೇ ಮಾಡ್ಕೊಂಡಿರೋದಾ? ಇದೆಲ್ಲ ರೋಡು ಇದು
ಹಾಂ, ಅವರೇ ಮಾಡ್ಕೊಂಡಿದ್ದಾರೆ,
ಎಲ್ಲ ಅವ್ರದ್ದೇ.
ಎಲ್ಲ ಅವರೇ ಮಾಡ್ಕೊಂಡಿರೋದು, ಸ್ವಂತ ಮಾಡ್ಕೊಂಡಿರೋದು.
ಎಲ್ಲ ಸ್ವಂತ ಮಾಡ್ಕೊಂಡಿದ್ದಾರೆ,
ಇಲ್ಲಿ ಬಂದು ಅವರು ಜೀವನ ನಡೆಸ್ತಾರೆ.
ಮಾಡ್ತಿದ್ದಾರೆ.
ಥರ ಚೆನ್ನಾಗೈತೆ ಸರ್ ಇಲ್ಲಿ.
ಇವ್ರಿಗೆ ಅಂತಂದರೆ ಯಾವುದುವೇ ಮತ್ತು ಆಧಾರ್ ಕಾರ್ಡು ಅದು ರೇಷನು ಯಾವುದೂ ಸಪೋರ್ಟ್ ಇಲ್ಲ ಇವ್ರಿಗೆ.
ಹಾಂ, ಇಲ್ಲಿ ಕರ್ನಾಟಕದಿಂದ ಯಾವುದೂ ಸಪೋರ್ಟ್ ಇಲ್ಲ.
ಗೌರ್ಮೆಂಟಿಂದ ಯಾವುದೂ ಸಪೋರ್ಟ್ ಇಲ್ಲ ಇವರು.
ಜಾಗ ಇದೆ, ಅವ್ರು ಮಾಡ್ಕೊಂಡಿರೋದೆಲ್ಲ ಪೂರ್ತಿ ಇದೆಲ್ಲ
ಹಾಂ, ಅಷ್ಟೇ.
ಜಾಗ ಎಲ್ಲ ಸರ್ಕಾರನೇ ಕೊಟ್ಟಿರೋದು ಇದು.
ಹಾಂ, ಎಲ್ಲ ಫುಲ್
ಸರ್ಕಾರ ಕೊಟ್ಟಿದೆ ಜಾಗನ.
ಜಾಗ ಮಾತ್ರ ಸರ್ಕಾರ ಕೊಟ್ಟಿದೆ, ಅದು ಬೇರೆ ಥರ ಯಾವುದೂ ಸಪೋರ್ಟ್ ಇಲ್ಲ.
ಹಾಂ ಹಾಂ, ಅವ್ರಿಗೆ ಯಾವುದೇ ಬೇರೆ ಸವಲತ್ತುಗಳಿರಲ್ಲ, ಜೀವನ ಮಾಡಿಕೊಂಡು. ಅದೇ ಅಂಗಡಿಯೆಲ್ಲ ಇಟ್ಟಿದ್ದಾರೆ ಅಲ್ಲೆಲ್ಲ ನೋಡಿದೆ, ಆ ಕಡೆ ಬರ್ಬೇಕಾ ರೋಡು, ಇವರೇ ಅಂಗಡಿಗಳೆಲ್ಲ ಇದ್ದಾರೆ, ಅಂಗಡಿಯೆಲ್ಲ ಇಟ್ಟಿದ್ದಾರೆ.
ಹ್ಞೂ, ಹೌದು.
ಹಾಂ, ಓಕೆ ಸ್ನೇಹಿತರೆ, ಕೇಳಿದ್ರಲ್ಲ, ಯಾವುದೇ ಒಂದು ಸವಲತ್ತು ಕರ್ನಾಟಕದಿಂದ ಅವ್ರಿಗೆ ಸಿಗ್ತಾ ಇಲ್ಲ. ಆದರೆ ಜಾಗ ಮಾತ್ರ ಕೊಟ್ಟಿದ್ದಾರಂತೆ. ಆದರೆ ಯಾವುದೇ ಒಂದು ಸವಲತ್ತಾಗಲಿ ಇನ್ನೊಂದಾಗಲಿ ಅವ್ರಿಗೆ ಇಲ್ಲ. ಆದರೆ ಇದೆಲ್ಲ ಅವರೇ ಸಹ ಅಂತೆ ಮಾಡ್ಕೊಂಡಿರೋದು, ರೋಡ್ ಆಗಿರ್ಬೋದು, ಇದೆಲ್ಲ ಆಗಿರ್ಬೋದು. ಈಗ ನಾವು ನೋಡೋಕೆ ಹೋಗ್ತಿರೋ ಜಾಗ ಆದರೆ ಬುದ್ಧನ ಸ್ಟ್ಯಾಚು ನೋಡಿ. ಇದು ತುಂಬ ಹಳೆ, ಸುಮಾರು ವರ್ಷಗಳಲ್ಲೇ ಬಂದಿದ್ದಾರೆ ಅಂತ ಅನಿಸುತ್ತೆ. ನಾವು ನೋಡಿ ಕರ್ನಾಟಕದಲ್ಲೇ ಇದ್ದೀವಿ, ಆದರೂ ಸಹ ನಮಗೆ ಇಲ್ಲಿ ಈ ಥರ ಇದ್ದಾರೆ ಅನ್ನೋದು ಅಷ್ಟು ಗೊತ್ತೇ ಇಲ್ಲ. ನೋಡಿ ಇಲ್ಲಿ ಬುದ್ಧನ ಒಂದು ಸ್ಟ್ಯಾಚು ಮಾಡವ್ರೆ, ಇದಂತೂ ತುಂಬ ಸಖತ್ತಾಗೈತೆ ಇದು ಸ್ಟ್ಯಾಚು. ಬನ್ನಿ ನೋಡೋಣ ಆ ಸ್ಟ್ಯಾಚುನ. ನೋಡಿ ಅಲ್ಲೂ ಸಹ ಬುದ್ಧನಿಗೆ ನೀರಿನ ಬಾಟ್ಲಿ ಇಟ್ಟಿದ್ದಾರೆ. ಅದು ಯಾಕೆ ಅಂತ ಗೊತ್ತಿಲ್ಲ ನನಗೆ. ನೀರಿನ ಬಾಟ್ಲುಗಳ ಅಲ್ಲಿ ತೋರಿಸವ್ರೆ ನೋಡಿ ಯಾವ ಥರ ಇದೆ ಇದು, ಸಖತ್ತಾಗೈತಲ್ಲ ಇದು. ನೋಡಿ ಅದು ಮುಂದ್ಗಡೆ ಏನೋ ಬಾಟ್ಲುಗಳಿಟ್ಟವ್ರೆ, ಎರಡು ಥರ ಬಾಟ್ಲು, ಒಂದು ದೊಡ್ಡದು ಒಂದು ಚಿಕ್ಕದು, ವಾಟರ್ ಬಾಟ್ಲಲ್ ಥರ ಇದೆ. ಅದು ಏನು ಅಂತ ಗೊತ್ತಿಲ್ಲ. ಹಂಗೆ ಈ ಕಡೆ ಹಿಂಗೆ ಹೋಗೋಣ ಬನ್ನಿ ಸ್ನೇಹಿತರೆ. ಈಗ ಏನು ನೋಡ್ತಾ ಇದ್ದೀರಾ ನೀವು, ಇದು Tibetan ಇರುವಂತಹ ಕಾಲೇಜು. ನೋಡಿ ಕಾಲೇಜು ಯಾವ ಥರ ಮಾಡ್ಕೊಂಡಿದ್ದಾರೆ ಅವರು. Annual examination of the Dazgaring Pura Monsulate college, ಏನೋ ಅವ್ರದ್ದೊಂದು ಕಾಲೇಜಿದೆ ನೋಡಿ. ಇದೆಲ್ಲ ಅವರ ಕಾಲೇಜು ಮೇಲ್ಗಡೆ ಇದೆ ಅನಿಸುತ್ತೆ ಕಾಲೇಜು. ಥರ ಸೂಪರಾಗೈತೆ ಸ್ನೇಹಿತರೆ. ಈ ಕಡೆ ಏನಾರು ಬಂದರೆ ನಿಜವಾಗ್ಲೂ ಈ ಇದಕ್ಕೆ ಬಂದು ಹೋಗಿ, ಯಾಕೆ ಅಂದರೆ ಇವೆಲ್ಲ ನೋಡಬೇಕು, ತುಂಬ ಚೆನ್ನಾಗಿದೆ ಇದು. ಎಷ್ಟು ಆರಾಮಾಗಿ ಬದುಕ್ತಿದ್ದಾರೆ ಅಂದರೆ ಇವರೆಲ್ಲ. ಇಲ್ಲೊಂದು ಬುದ್ಧಂದು ಇದು ಮಾಡಿದ್ದಾರೆ, ಅದು ನೋಡೋಣ. ನೋಡಿ ಅಲ್ಲಿ ಮಕ್ಕಳುಗಳಲ್ಲಿ ವಾಲಿಬಾಲು ಅವೆಲ್ಲ ಆಟಗಳೆಲ್ಲ ಆಡ್ತಿದ್ದಾರೆ. ಚಿಕ್ಕ ಮಕ್ಕಳುಗಳು ಐತೆ ಸ್ನೇಹಿತರೆ ಇಲ್ಲಿ, ಚಿಕ್ಕ ಮಕ್ಳುಗಳು ಸಹ ಅವರೇ. ಹಾಗೆ ಹೋಗೋಣ ಅಲ್ಲಿಗೆ. ನೋಡಿ ಇಲ್ಲೊಂದು ಬುದ್ಧಂದೊಂದು ಇದು ಮಾಡಿದ್ದಾರೆ. ಅವ್ರು ಬುದ್ಧನ ಕಡೆಗಡೆ ಎಲ್ಲ ವಾಟರ್ ಬಾಟಲ್ಗಳು ನೀರನ್ನ ಇಟ್ಟವ್ರೆ.
ಎಷ್ಟು ಚೆನ್ನಾಗೈತೆ ಇದು ಜಾಗ ಫ್ರೀಯಾಗಿ. ಸ್ನೇಹಿತರೆ ನೋಡಿ, ಇಲ್ಲಿ Tibetan ಮಕ್ಕಳುಗಳು ಫುಟ್ಬಾಲ್ ಆಡ್ತಿದ್ದಾರೆ ನೋಡಿ. ಎಲ್ಲ ಫುಟ್ಬಾಲ್ನ ಆಡ್ತಿದ್ದಾರೆ ಹುಡುಗರೆಲ್ಲ. ಇಲ್ಲಿ ನೋಡಿ, ಮಕ್ಳುಗಳು ಆಟ ಆಡೋಕ್ಕೂ ಸಹ ಒಂದು ಜಾಗ ಮಾಡಿಕೊಟ್ಟವ್ರೆ. ಈ ಮಕ್ಳುಗಳು ಖುಷಿಯಾಗಿ ಆಟ ಆಡ್ತವ್ರೆ. ಈ ಫೋಟೋ ಏನು ನೋಡ್ತಾ ಇದ್ದೀರಾ, ಇವ್ರು ಬಂದ್ಬಿಟ್ಟು 14ನೇ ದಲೈಲಾಮಾ ಅಂತ ಅವರ 90ನೇ ಹುಟ್ಟುಹಬ್ಬಕ್ಕೆ ಶುಭಾಶಯಗಳನ್ನ ಕೋರವ್ರೆ. ನಿರಂತರ ಮಾರ್ಗದರ್ಶನಕ್ಕಾಗಿ ನಾವು ನಮ್ಮ ಆಳವಾದ ಪ್ರಾರ್ಥನೆಯನ್ನು ಸಲ್ಲಿಸುತ್ತೇವೆ ಅಂತ ಪರಮ ಪೂಜ್ಯರಿಗೆ. ನೋಡಿ, ಚಿರಕಾಲ ಬೆಳಗಲಿ ಅಂತ ಇವ್ರದ್ದೊಂದು ಆಚರಣೆ ಇದೆ. ಒಂದು ಗುರುಗಳು ತುಂಬ ಚೆನ್ನಾಗಿ ಮಾಡವ್ರೆ. ಈ ಪ್ಲೇಸಿಗೆ ಬಂದಿದ್ದು ಒಂಥರ ಖುಷಿ ಆಯಿತು ಮಾತ್ರ. ಸಖತ್ತಾಗೈತೆ ಜಾಗ ಇದು. ನೋಡಿ ಸ್ನೇಹಿತರೆ, ಟಿಬೆಟಿನಿಯರುಗಳು ಇರುವಂತಹ ಜಾಗಗಳು ಇವೆಲ್ಲ. ನೋಡಿ, ನಮ್ಮ ಕರ್ನಾಟಕದಲ್ಲೇನೇ ಟಿಬೆಟಿಯನರು ಇಲ್ಲಿ ಬಂದು ಜೀವನನ ಮಾಡ್ತಾರೆ, ತುಂಬ ವರ್ಷದಿಂದ ಮಾಡ್ತಿದಾರಂತೆ. ನೋಡಿ, ಇದನ್ನು ತಿರುಗಿಸ್ಬೇಕು. ಇದನ್ನು ತಿರುಗಿಸಿದ್ರೇ ಇಲ್ಲಿವರೆಗೊಂದು ದೇವರ ಇದಾಗೋದು. ಸ್ನೇಹಿತರೆ ನೋಡ್ತಾ ಇರಲ್ಲ, ಇಲ್ಲಿ ಜೆ ವಿಲೇಜು, ವಿಲೇಜ್ಗಳಿಗೆ ಇನ್ಸಿಲ್ ಕೊಟ್ಬಿಟ್ಟವ್ರೆ. A village, V village, J village ಅಂತ. ಇದು ಸಹ Tibetan ಇರುವಂತಹ ಸ್ಥಳನೇ. ನೋಡಿ, ಇದೆಲ್ಲ Tibetan ಇರುತ್ತೆ ಇದೂ. ನೋಡಿ, ಕೆಫೆ ಎಲ್ಲ ಇಟ್ಕೊಂಡವ್ರೆ. ಥರ ಸಖತ್ತಾಗದೆ ಜೀವನ ಅವ್ರದ್ದು. ನೋಡಿ, ಪೂರ್ತಿ ಇದೂ ಈ ರೋಡೇನು ಹೋಗುತ್ತೆ, ಇದು Tibetan ಇರುವಂಥ ಹಳ್ಳಿ. ಎಲ್ಲ ಕ್ಲೀನಿಂಗ್ ಎಲ್ಲ ಮಾಡ್ತಿದ್ದಾರೆ ನೋಡಿ. Tibetan ಮನೆಗಳು, ಅಂಗಡಿಗಳು ಎಲ್ಲ ಟಿಬೆಟಿಯನ್ ಅವರು ವಾಸ ಮಾಡ್ತಾ ಇರುವಂಥ, ಸುಮಾರು ವರ್ಷಗಳಿಂದ ವಾಸ ಮಾಡ್ತಾವ್ರಂತೆ ಇಲ್ಲೆಲ್ಲ. ನಾವು ಇವತ್ತು ನೋಡ್ತಾ ಇದ್ದೀವಿ, ನಿಜವಾಗ್ಲೂ ಗೊತ್ತಿರಲಿಲ್ಲ ಇಲ್ಲಿ ಈ ಥರ ವಾಸವಾಗಿದ್ದಾರೆ ಅನ್ನೋದೇ ಗೊತ್ತಿರಲಿಲ್ಲ. ಆದರೆ ಅವ್ರು ಇರುವಂಥ ಜಾಗನ ಎಷ್ಟು ನೀಟಾಗಿ ಇಟ್ಕೊಂಡವ್ರೆ ಅಂದರೆ ನೋಡಿ ಕಲಿಬೇಕು ಕೆಲವೊಂದರ ಸ್ನೇಹಿತರೆ. ಹಾಂ, ನೋಡಿ ಕಲಿಬೇಕು. ನೋಡಿ, ಇಲ್ಲಿ ಬುದ್ಧ ಇರುತ್ತಲ್ಲ ಆ ಥರದ್ದು ನೋಡಿ. ಆ ಕೆಳಗಡೆ ಏನಿದೆ ಅದು ತಿರುಗಿಸ್ಬೇಕು. ಅದನ್ನು ಹಿಂಗೆ ತಿರುಗಿಸ್ಕೊಂಡು ಹೋಗ್ತಾರಂತೆ. ನಾವು ಒಂದ್ಸತಿ ತಿರುಗಿಸ್ಬಿಡುವ ಬನ್ನಿ. ನೋಡಿ, ಇಲ್ಲೇ ಬಿಡೋಣ. ನೋಡಿ, ಈ ಥರ ಇದೆಯಲ್ಲ ಹಿಂಗೆ, ಇದನ್ನು ಹಿಂಗೆ ತಿರುಗಿಸ್ಕೊಂಡು ಹೋದರೆ ಹಿಂಗೆ ಅದು ಅವ್ರ ಇದರಲ್ಲಿ ಒಂದು ಒಳ್ಳೇದಾಗುತ್ತೆ, ಬುದ್ಧನ ಆಶೀರ್ವಾದ ಸಿಗುತ್ತೆ ಅನ್ನೋದೊಂದು ನಂಬಿಕೆ. ನೇಪಾಳಕ್ಕೆ ಹೋಗ್ಬೇಕಾಗಿತ್ತು ನಾನು. ನೋಡಿ, ನೇಪಾಳ ಇಲ್ಲೇ ಆಗೋಯ್ತು. ನೋಡಿ, ಒಂಥರ ಏನೋ ಖುಷಿ.
ಖುಷಿ ವಿಚಾರ. ಈ ಥರ ಇದೆ, ಸಖತ್ತಾಗೈತೆ. ಮಕ್ಳುಗಳನ್ನ ಕರ್ಕೊಬನ್ನಿ, ರಜಾ ಇರುತ್ತಲ್ಲ ಆ ಟೈಮಲ್ಲಿ ದಯವಿಟ್ಟು ಮಕ್ಳುಗಳನ್ನ ಕರ್ಕೊಬಂದು ಇಂಥ ಜಾಗಗಳನ್ನ ತೋರಿಸಿ. ಯಾಕೆಂದರೆ ಅವ್ರಿಗೂ ಸಹ ಗೊತ್ತಾಗುತ್ತೆ ಯಾವ ಥರ ಇದ್ದಾರೆ ಅಂತ.
ಸ್ನೇಹಿತರೆ, ನಾವು ಅವಾಗಲೇ ನೋಡಿದ್ವಲ್ಲ, ಅದು ಚಿಕ್ಕಲಾಮ ಅಂತ. ಈಗ ಹೋಗ್ತಾ ಇರೋದು ದೊಡ್ಡಲಾಮ ಅಂತ. ಇದು ಬೇರೆ ಬೇರೆ ಸಪ್ರೇಟ್ ಇದೆ, ಅಲ್ಲೇ ಪಕ್ಕ ಪಕ್ಕ. ಈಗ ದೊಡ್ಡಲಾಮ ನೋಡುವ ಬನ್ನಿ, ಅದು ಹೇಗಿದೆ ಅಂತ.
ಸ್ನೇಹಿತರೆ ನೋಡಿ, ಜುದ್ಮೈಡ್ ತಾಂತ್ರಿಕ ವಿಶ್ವವಿದ್ಯಾಲಯ ಅಂತೆ, ಅಂದರೆ ಕಾಲೇಜು ಇರುತ್ತೆ. ಬುದ್ಧಮೇದ್ ದೇವಸ್ಥಾನ ಅಂತ ಇದೆ. ಬನ್ನಿ ಒಳಗಡೆ ಹೋಗೋಣ, ನೋಡೋಣ ಯಾವ ಥರ ಇದೆ ಏನು ಅಂತ.
300 meters, continue straight.
ಎಷ್ಟು ಚೆನ್ನಾಗಿ ಇಟ್ಕೊಂಡವ್ರು ನೋಡ್ರಿ ರೋಡ, ಒಳ್ಳೆ ಜಪಾನ್ ಕಂಡಂಗೆ ಕಾಣಿಸುತ್ತೆ. ಎಷ್ಟು ನೀಟಾಗೆ ಯಾವ ಥರ ಮೇಂಟೈನ್ ಮಾಡವ್ರೆ. ಸುತ್ತ ಆ ಕಡೆ ಈ ಕಡೆ ಮರಗಳು ಹಾಕಿ ತುಂಬ ಚೆನ್ನಾಗೈತೆ ಸ್ನೇಹಿತರೆ. ಮಿಸ್ ಮಾಡದೆ ಬರ್ಬೇಕು ನೀವು ಇಲ್ಲೆಲ್ಲ ನಿಜವಾಗ್ಲೂ. ನೋಡಿ ಕಾಲೇಜು ಕಾಲೇಜ್ ಇದು ಯಪ್ಪ ಯಪ್ಪ
Turn.
ಹಿಂಗೈತೆ ನೋಡಿ ಕಾಲೇಜು. ನೋಡಿ ಇದು ಕಾಲೇಜು ಅಂತ ಅನ್ಸುತ್ತಾ ಕಾಲೇಜ್ ಅಂತ. ನೋಡಿ ವಿದ್ಯಾರ್ಥಿಗಳು ಇಲ್ಲೆಲ್ಲ ಇರೋಕೆ ಅವ್ರಿಗೆಲ್ಲ ಅನುಕೂಲ.
Turn.
ಇಲ್ಲಿ ನೋಡಿ ಸಖತ್ತಾಗೈತೆ ಸ್ನೇಹಿತರೆ ಇದು.
Take the next left, then make a U-turn.
ಏನೋ ಅಲ್ಲಿ ವಿದ್ಯಾಭ್ಯಾಸ ಮಾಡ್ತಿದ್ದಾರೆ, ಒಳಗಡೆ ಇದ್ದಾರೆ. ಸರಿ ಒಳಗಡೆ ಹೋಗಿ ಬರ್ಬೋದು.
ಸ್ನೇಹಿತರೆ, ಈಗ ನೀವೇನು ನೋಡ್ತಾ ಇದ್ದೀರಾ, ಇದು ಸುತ್ತ ಕಾಲೇಜಿದೆ, ಮಧ್ಯ ಅವರು ಪೂಜಿಸಿರುವಂಥ ಬುದ್ಧನ ದೇವಾಲಯ. ಅಲ್ಲಿ ಈಗ ಪ್ರಾರ್ಥನೆ ನಡೀತಾ ಇದೆ. ಆ ಪ್ರಾರ್ಥನೆಗೆ ಹೋಗೋಣ ಅಂತ ನೋಡೋಣ, ಒಳಗಡೆ ಬಿಡ್ತಾರ, ಅದನ್ನು ಪ್ರಾರ್ಥನೆನ ನೋಡ್ಬೋದಾ ಅಂತ. ಇಲ್ಲಿ ಯಾರು ಬೇರೆಯವರು ಯಾರೂ ಇಲ್ಲ, ಬರೀ ಅವರೇ ಇರೋದು. ಆಚೆ ಕಡೆ ಸಹ ಯಾರೂ ಕಾಣ್ತಾ ಇಲ್ಲ, ನಾನೊಬ್ಬನ ಬಿಟ್ಟರೆ. ನೋಡೋಣ, ಬೈಕ ಪಾರ್ಕ್ ಮಾಡಿ ಸೈಡಲ್ಲಿ ಅಲ್ಲಿಗೆ ಹೋಗೋಣ, ನೋಡೋಣ ಅಲ್ಲಿ ಹೇಗಿರುತ್ತೆ ಅಂತ. ಬನ್ನಿ
ಎಲ್ಲ ಕಡೆ ನೋ ಪಾರ್ಕಿಂಗ್ ನೋ ಪಾರ್ಕಿಂಗ್ ಅಂತ ಹಾಕಿದ್ದಾರೆ ಮಾತ್ರ.
ಸ್ನೇಹಿತರೆ, ಅಲ್ಲಿ ಕೇಳಿಸ್ತಾ ಇದೆ ಸೌಂಡು, ಪ್ರಾರ್ಥನೆ ನಡೀತಾ ಇದೆ. ನೋಡುವ ಬನ್ನಿ ಹೇಗಿರುತ್ತೆ ಅವರ ಪ್ರಾರ್ಥನೆ ಅಂತ ನೋಡೋಣ.
ನೋಡಿ ಕಾಲೇಜು ಹೇಗಿದೆ ಅಂತ. ಕಾಲೇಜು ಹಿಂಗಿರ್ಬೇಕು ಕಾಲೇಜು ಅಂದರೆ.
ಇಲ್ಲಿ ನೋಡಿ ಸಭಾಂಗಣ, ಯಪ್ಪ ಎಷ್ಟು ದೊಡ್ಡದು ಗೊತ್ತಾ, ಬನ್ನಿ ನೋಡೋಣ. ಸ್ನೇಹಿತರೆ, ಈಗ ನೋಡ್ತಾ ಇದ್ದೀರಲ್ಲ, ಇದು ಬಂದ್ಬಿಟ್ಟು ಅವರ ದೇವಸ್ಥಾನ.
Turn right.
ಇದು ಅವರ ದೇವಸ್ಥಾನ. ಒಳಗಡೆ ಪೂಜೆ ನಡೀತಾ ಇದೆಯಂತೆ.
Head south.
ಹೋಗ್ಬೋದೋ ಹೋಗ್ಬಾರ್ದೋ ಗೊತ್ತಿಲ್ಲ, ನೋಡೋಣ. ಸ್ನೇಹಿತರೆ, ಈಗ ಒಳಗಡೆ Tibetan ಅವರ ಪ್ರಾರ್ಥನೆ ಸ್ಟಾರ್ಟ್ ಆಗಿದೆ. ಆ ಪ್ರಾರ್ಥನೆ ಸಹ ನೋಡೋಣ ಹೇಗಿರುತ್ತೆ ಅಂತ. ನನಗಂತೂ ಖುಷಿ ಆಗ್ತಿದೆ. ಯಾಕೆ ಅಂತಂದರೆ ನೇಪಾಳಕ್ಕೆ ಹೋಗಿದ್ದೆಲ್ಲ ನೋಡ್ತಿದ್ನೋ ಇಲ್ಲ ಗೊತ್ತಿಲ್ಲ, ಬಟ್ ಇಲ್ಲಿ ನಮ್ಮ ಕರ್ನಾಟಕದಲ್ಲೇ ಈ ಥರದೊಂದು ಜಾಗ ಇರೋದ್ರಿಂದ ಖುಷಿ. ಈಗ ಒಳಗಡೆ ಅವ್ರದ್ದು ಪ್ರಾರ್ಥನೆ ನಡೀತಾ ಇದೆ, ಹಾಗೆ ನೋಡೋಣ ಅಲ್ಲಿ ಯಾವ ಥರ ಇರುತ್ತೆ ಅಂತ. ಬನ್ನಿ. ಈ ವಿಲೇಜು ಎಲ್ಲ ಇನ್ಸಿಲ್ಗಳು, I village, V village ಅಂತ ನೋಡಿ. I village ಬಂದ್ಬಿಟ್ಟು ನೋಡಿ ಈ ಸೈಡ್ ಹೋಗ್ಬೇಕು, I village ಅಂತ ನೋಡಿ. ಇದು ಬೇರೆ, ಇದು ಅಷ್ಟೇ, ಎಲ್ಲ Tibetan ಇರುವಂಥ ವಿಲೇಜ್ ಇದು. ಹಾಗೆ ಸ್ನೇಹಿತರೆ ನೋಡಿ, ಈ ಕಡೆ ನನ್ನ ಲೆಫ್ಟ್ ಸೈಡೇ ನೋಡ್ತಿದ್ದೀರಾ ನೀವು, ಮತ್ತು ಈ ಕಡೆ ರೈಟ್ ಸೈಡು ಎನ್ ವಿಲೇಜ್ ಮತ್ತು ಎಫ್ ವಿಲೇಜ್ ಅಂತ ನೋಡಿ. ಗ್ರಾಮ ಎಲ್ ವಿಲೇಜ್ ಗ್ರಾಮ ಅಂತ, ಇದು Tibetan ಇರುವಂಥ ಗ್ರಾಮನೇ. ಇಲ್ಲಿ ಹಾಕಿದ್ದಾರೆ ನೋಡಿ, ಇದು ಎಲ್ ವಿಲೇಜು. ಈ ಕಡೆ ಹೋದರೆ ಎನ್ ವಿಲೇಜು. ನೋಡಿ ಎಷ್ಟು ಅವರೇ ಅಂದರೆ ಇಲ್ಲಿ ಸುಮಾರು ಒಂದು 7-8 ಹಳ್ಳಿ ಥರ ಇದೆ. ಹಳ್ಳಿಲಿ ಪೂರ್ತಿ ಅವರೇ ಇರೋದು ನೋಡಿ. ಎಲ್ಲ ಇದೆ ಮನೆಗಳು ಅವರವೇನೇ. ಇನ್ನು ಮುಂದಕ್ಕೂ ಇದೆಯೇನೋ ಗೊತ್ತಿಲ್ಲ.
ಸಖತ್ ಕಟ್ಕೊಂಡವ್ರೆ ಮನೆ ಮಾತ್ರ, ಸೂಪರಾಗೈತೆ ಮನೆಗಳು, ರೋಡ್ಗಳು, ನೀಟ್ನೆಸ್ಸೇ ನೀಟ್ನೆಸ್ಸು, ಕ್ಲೀನು, ಸೂಪರು. ಹಾಗೆ ಹೇಳ್ತಾ ಹೋಗ್ತಾ ಇರ್ತೀನಿ ಬನ್ನಿ ವಿಲೇಜ್ಗಳ ಎಷ್ಟು ವಿಲೇಜ್ ಇವೆ ಅಂತ. ಈ ಸೈಡ್ ಪೂರ್ತಿ ಐದೆ. ಒಂದಿನ ಬಂದರೆ ಆರಾಮಾಗಿ ಒನ್ ಡೇ ಟ್ರಿಪ್ ಮಾಡ್ಕೊಂಡು ಬರ್ಬೋದು ನೀವು, ಅಷ್ಟು ಹಳ್ಳಿಗಳು ಸಿಗ್ತವೆ ನಿಮ್ಗೆ ಇಲ್ಲಿ. ನೋಡಿ, ಈ ಎಮ್ಮು ವಿಲೇಜು, ಓ ವಿಲೇಜು, ಎಮ್ಮು ಹಳ್ಳಿ, ಓ ಹಳ್ಳಿ. ನೋಡಿ ಹೆಂಗಿದೆ ಬೋರ್ಡ್ ಇಲ್ಲಿ, ಇಲ್ಲೇ ಹಾಕಿದ್ದಾರೆ ನೋಡಿ ಸರ್ಕಾರದಿಂದನೇ. Welcome to MO ಹಳ್ಳಿ. ನೋಡಿ ಈ ಕಡೆ ಇಲ್ಲಿ ಕ್ಲೋಸ್ ಮಾಡವ್ರೆ ನೋಡಿ, ಇದೆ gate, M and O village. ನೋಡಿ ಎಲ್ಲ ಪೂರ್ತಿ ಅವರೇ ಇರೋದು ಇದೆಲ್ಲ, ಈ ರೋಡೆಲ್ಲ ಅವ್ರದ್ದೇ. ಅವ್ರ ಮನೆಗಳೇ ಒಂಥರ ಡಿಸೈನು. ಆ ಮನೆ ಎಷ್ಟು ನೀಟ್ ಗೊತ್ತಾ, ಅಲ್ಲೆಲ್ಲ ಬರ್ದಿತ್ತು ಒಂದೊಂದು ಲೈನ್ಗಳು, ಜೋರಾಗಿ ಮಾತಾಡಂಗಿಲ್ಲ, ಸಖತ್ತು ಡಿಸಿಪ್ಲಿನ್ ಇವೆಲ್ಲ. ನೋಡಿ ಹೆಂಗ್ ಕಟ್ಟವ್ರ ಮನೆನ ಇದು, ತುಂಬ ವರ್ಷಗಳಿಂದ ಇರೋದು ಇವರು ಎಲ್ಲ ಇಲ್ಲಿ. ಇವರೇ ಎಲ್ಲ ಮಾಡ್ಕೊಂಡಿರೋದು ಇದು ಮನೆಗಳ. ಆ ಮನೆ ಹತ್ರ ಫುಲ್ಲು ಒಂದು 10-15 ಜೇನು ಕಟ್ಟಿದೆ ಆ ಮನೆ ಸುತ್ತ ಪಕ್ಕದಲ್ಲಿ ಏಕ ಫುಲ್ ಮನೆಯೆಲ್ಲ ಜೇನು. ನೋಡಿ ಇವರು ಪೂರ್ತಿ ಸುಮಾರು ವರ್ಷ ಆಗಿದೆಯಲ್ಲ ಬಂದು, ಎಲ್ಲ ಪೂರ್ತಿ ವಿಲೇಜ್ ಇವರೇ ಇರೋದ್ರಿಂದ ಅಂಗಡಿ ಏನೇನು ಅಂಗಡಿ ಇಟ್ಕೋಬೋದು ಎಲ್ಲ ಥರದ ಅಂಗಡಿಗಳನ್ನು ಸಹ ಅವರೇ ಇಟ್ಕೊಂಡಿದ್ದಾರೆ. ಹಾಗಾಗಿ ಜೀವನ ಮಾಡ್ತಿದ್ದಾರೆ.
150
ಮತ್ತು ಅವ್ರಿಗೇನು ಬೇರೆದು ಎಲ್ಲ ಆಸೆಗಳೆಲ್ಲ ಏನು ಇರಲ್ಲ, ಒಂದು ಮನೆ ಆ ಜಾಗ ಅಷ್ಟೇ. ನೋಡಿ ಇಲ್ಲೊಂದು ಒಳಗಡೆ ಹೋದರೆ ಇದು ಒಂದು ವಿಲೇಜೇ. ನೋಡಿ ಎಲ್ಲ ಗೊತ್ತಾಗುತ್ತೆ ನಿಮಗೆ, ಬಾವುಟ ನೋಡಿದ ತಕ್ಷಣ ಅವ್ರದ್ದು ಗೊತ್ತಾಗ್ಬಿಡುತ್ತೆ ಯಾವುದು ವಿಲೇಜ್ ಅಂತ. ಸಖತ್ತಾಗಿದೆ ಮಾತ್ರ. ಈಗ ನಾವು ರೈಟ್ಗೆ ಕಟ್ಟಾಗೋಣ. ಈ ಕಡೆ ಹೋದರೆ ನಾಗರ ಹೊಳೆ ಸೂರಿ ಸಂಸ್ಕರಣಾ ಕೇಂದ್ರಕ್ಕೆ ಹೋಗುತ್ತೆ. ಈಗ ಹಿಂಗೆ ಹೋಗೋಣ.